ಫಸ್ಟ್ನೇ ಕ್ವಶನ್ ಏನು?
6 8
8.
9 7.
ಆಪ್ಷನ್ಸ್ ಇದೆ ಅಲ್ಲ?
ಹಾಂ ಸರ್. 8 8.
8.
ಇಂಟು.
ದೊಡ್ಡದು.
ದೊಡ್ಡದೇನಾ?
ಇಲ್ಲ ಸರ್, ಚಿಕ್ಕ.
ಹಿಂಗೆ.
ಏಯ್, ಇದು ದೊಡ್ಡದು, ಇದು ಉಲ್ಟಾ ಚಿಕ್ಕದು.
ಚಿಕ್ಕದು ಸರ್.
ಹಾಂ ಸರ್, 8. ಪ್ಲಸ್.
ಇನ್ನೊಂದು ಎಂಟ?
ಇಲ್ಲ ಸರ್, ಅಷ್ಟೇ, 3.
ಅಷ್ಟೇ, ಮೂರೇ.
ಸರ್, ಕಾಮ ಇದೆ ಸರ್.
8 ಚಿಕ್ಕದು, ಮತ್ತೆ
8.
ಎಂಟು.
ಮತ್ತೆ 8 ಬಂದಿದೆಯಾ? ಹೇಳಪ್ಪ.
ಪ್ಲಸ್.
ಪ್ಲಸ್.
ದೊಡ್ಡದು. ಪ್ಲಸ್.
ಸರ್, ಕಾಮಾನೆ ಹಾಕಿಲ್ಲ ಸರ್ ಪಕ್ಕದಲ್ಲಿ.
ಸಾಕು ಸಾಕು ಸಾಕು.
ಪ್ಲಸ್.
ಪ್ಲಸ್.
Plus.
Minus.
Minus.
ಸಮ.
ಸಮ.
ಸಮ ಸಮ.
ಸಮ.
8 ಭಾಗಿಸು.
ಗುಣಿಸು.
ಭಾಗಿಸು.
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 ಭಾಗಿಸು. ಒಂದು ಭಾಷೆ ಹೇಳ್ರು, ಇಂಗ್ಲೀಷು ಕನ್ನಡ ಮಿಕ್ಸ್ ಮಾಡಿ ಹೇಳಿದ್ರೆ. ಇದ್ರಲ್ಲಿ ಏನು ಬರ್ತದೆ ನೋಡ, ಅವ್ನು ಪೀಸಿಂದ ನೋಡು. ಬರ್ತೇನಾ? ಅವನಲ್ಲ, ಇನ್ ಮುಂದೆ ಇರೋದು. ಹಾಂ, ಇಬ್ರು ಮಾತಾಡ್ತಿದ್ರಲ್ಲ, ಮಾಡ್ತಾರೆ ನೋಡಿ ಲೆಕ್ಕ. ನೋಡಿದ ತಕ್ಷಣ ಹಂಗೆ ಬಂದ್ಬಿಡ್ತದೆ ತಲೆ. ಎಲ್ಲ ಹೊಡೆದ್ರೆ ಎರಡು ಅಕ್ಷರ ಎಲ್ಲ ಸುಮ್ಮನೆ ಮಾತಾಡ್ತೀರಿ. NMMS ಅಲ್ಲ ಅಂದರೆ ಹೊರಗೆ ಹೋಗ್ರಿ, ಕುತ್ಕೊಳ್ಳೋದು ನನಗೇನು ಅವಶ್ಯಕತೆ ಇಲ್ಲ. ಇವೆಲ್ಲ ಸಿಂಬಲ್ ಅಲ್ಲ, ಕರೆಕ್ಟಾ?
ಹಾಂ ಸರ್.
ಸುಮ್ಮನೆ ನಕ್ಷತ್ರ ಹಾಕಿದಾರೆ ಅಷ್ಟೇ. ಈ ಲೆಕ್ಕ ಮಾಡಿದಾಗ ಇದ್ರಲ್ಲಿ ಯಾವ್ದಾದ್ರು ಒಂದು ಮ್ಯಾಚ್ ಆಗ್ಬೇಕು. ಹೆಂಗ್ ಮಾಡಿದ್ರೆ ಆಗುತ್ತೆ? ಹೆಂಗ್ ಮಾಡೋದಂತ ಗೊತ್ತಾ? ಇಲ್ಲಿ 8 ಇದೆ, 6 8 48. ಆಮೇಲೆ ಇಲ್ಲೇನು ಮಾಡೋದು? ಲೆಸ್ ದೆನ್ ಬಂದರೆ 7 9 56 ಬರಲ್ಲ. 6 8 ಎಷ್ಟು? 48. ಸಿಂಬಲ್ಲು. 8 9 72, 9 7 ಅಲ್ಲ,
ಹಾಂ ಸರ್.
7 49 8 8 7 9 63.
63 ಸರ್, 63.
ನೆಕ್ಸ್ಟು ಪ್ಲಸ್ 6 ಪ್ಲಸ್ 8 ಎಷ್ಟು?
14.
14. ಗ್ರೇಟರ್ ದೆನ್ 9 ಪ್ಲಸ್ 16.
16.
ಕರೆಕ್ಟಾ? 14 is greater than 16. ಸರಿನಾ ಇದು?
ಇಲ್ಲ ಸರ್, ಫಸ್ಟ್ ಸರ್.
ತಪ್ಪಾ? ಪ್ಲಸ್ಸು ಮತ್ತೆ ಎಷ್ಟು? 14 ಮೈನಸ್ಸು ಎಷ್ಟಿದು? ಮೈನಸ್ಸು 9 is equal to 7.
ಪ್ಲಸ್ ಅಂದ್ರೆ 6 + 8 14, ಕರೆಕ್ಟಾ?
14.
ನೆಕ್ಸ್ಟ್ ಸಿಂಬಲ್ ಏನಿದೆ?
ಮೈನಸ್
ಮೈನಸ್ ಇದೆ. ಮೈನಸ್ ಆದ್ಮೇಲೆ ಏನ್ ತಗೋಬೇಕು ನಾವು?
9
9. 9 ಆದ್ಮೇಲೆ ಏನಿದೆ ಮತ್ತೆ ಚಿಹ್ನೆ? ಈಕ್ವಲ್.
ಈಕ್ವಲ್ ಟು 7.
ಈಗ 9ರಲ್ಲಿ 14ರಲ್ಲಿ 9 ಹೋದ್ರೆ
5.
ಏನಾಯ್ತು? ಕರೆಕ್ಟ್ ಆಯ್ತಾ? ಹಾ, ಪ್ಲಸ್ 5. ಅದನ್ನ ನೋಡ್ಕೋಬೇಕು. ಇಲ್ಲೆಷ್ಟಿದೆ?
7.
7. 7 5 12. ಸರಿ ಆಯ್ತಾ ಲೆಕ್ಕ? ಬರಲಿಲ್ಲ. ಇಲ್ಲಿ ಫಸ್ಟಿಗೆ ಈಕ್ವಲ್ಸ್ ಕೊಟ್ಟಿದ್ದಾನೆ. ಆಮೇಲೆ 8, 8 6 48, ಮತ್ತೆ ಡಿವೈಡ್ ಬೈ ಎಷ್ಟು?
7.
63. ಇದರಲ್ಲಿ ಯಾವ್ದು ಉತ್ತರ?
ಎ
ನಿಂಗೆ
ಸರ.
6 8 ಗುಣಿಸಿರೋದು ಮತ್ತೆ
ಹಾಂ ಸರ್, ಹಂಗೆ ಅದು ಸರ್.
ಹಾಂ ಸರ್.
ಮತ್ತೆ ದೊಡ್ಡದು
ದೊಡ್ಡದ ಕಡೆನೇ ಮುಖ ದೊಡ್ಡದೇ ಇದೆ.
ದೊಡ್ಡದು. ಹಾಂ ಸರ್.
ಕರೆಕ್ಟ್ ಇದೆ ಸರ್.
6 8 8 3.
48.
ಹಾಂ ಸರ್.
ಹಾಂ ಸರ್, ದೊಡ್ಡದು.
ಹಾ,
ದೊಡ್ಡದು
ಎಲ್ಲಿದೆ? ಚಿಕ್ಕದು ತಾನೆ? ಏನು ಸಿಂಬಲ್ ಇದು? ಹಾ, ಚಿಕ್ಕದು.
ಚಿಕ್ಕದು ಸರ್.
ಇದು
ದೊಡ್ಡದು.
ದೊಡ್ಡ 63.
ದೊಡ್ಡದು. ಕರೆಕ್ಟ್ ಇದೆಯಾ?
ಹಾಂ ಸರ್.
ಕರೆಕ್ಟ್ ಇದೆ ಸರ್.
ಹಾಂ ಸರ್.
ಇದು ದೊಡ್ಡದು, ಇದು ಚಿಕ್ಕದು.
ಹಾಂ ಸರ್.
ಇದು ಇಂಗ್ಲೀಷ್ ಇದೇ ಪ್ರಾಬ್ಲಮ್. ಮುಂದೆ ಹೋಗಿ ಹಿಂದೆ ಬರಬೇಕು. 48 is less than 63. ಹಂಗಂದ್ರೆ ಅರ್ಥ ಆಗುತ್ತೆ. ಗೊತ್ತಾಯ್ತಾ? 48 63ಕ್ಕಿಂತ ಚಿಕ್ಕದು.
ಚಿಕ್ಕದು.
ಅದೇ ಕನ್ನಡಕ್ಕೂ ಇಂಗ್ಲೀಷಿಗೂ ಅದೇ ವ್ಯತ್ಯಾಸ. 48 63ಕ್ಕಿಂತ ಚಿಕ್ಕದು.
ಚಿಕ್ಕದು.
ಹಿಂಗೆ ಅದಕ್ಕೆ ನಿಮಗೆ ಕನ್ಫ್ಯೂಸ್ ಆಗೋದು.
ಕರೆಕ್ಟ್.
ಆಮೇಲೆ ಯಾವಾಗಲೂ ಇದನ್ನ ನೀವು ಯೋಚನೆ ಈ ಥರ ಮಾಡಬೇಕು. ಈಗ ಬಾಣ ಏನಿದೆ ಇದು ದೊಡ್ಡದು, ಉಲ್ಟಾ ಏನೈತೆ ಇದು ಚಿಕ್ಕದು.
ಚಿಕ್ಕದು.
ಗ್ರೇಟರ್ ದೆನ್ ಲೆಸ್ ದೆನ್. ಹಿಂಗೆ ಏನಾದ್ರೂ ಒಂದು ಐಡಿಯಾ ಮಾಡಿ ನೆನ್ಪಿಟ್ಕೋಬೇಕು, ಎಲ್ಲೂ ನೆನ್ಪಿಟ್ಕೊಳಕ್ಕಾಗಲ್ಲ. ಬಾಣ ಥರ ಇರೋದು ಗ್ರೇಟರ್ ದೆನ್, ಇದಾದ್ರೆ ಲೆಸ್ ದೆನ್, ಇದು ಚಿಕ್ಕದು, ಇದು ದೊಡ್ಡದು.
ದೊಡ್ಡದು.
ಹಂಗಾಗಿ 48 63ಕ್ಕಿಂತ ಚಿಕ್ಕದು, ಹಂಗಾಗಿ ಇದು ಸರಿ.
3ಕ್ಕಿಂತ ಚಿಕ್ಕದು.
ಇದಾಯ್ತಾ? ಇದು ಲೆಕ್ಕ ಜಾಸ್ತಿ ಇರಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೊಂಡು ಯಾವ್ದೋ ಟಿಕ್ ಮಾಡಿ ಬಂದ್ರೆ ಹೋಯ್ತು. ಯಾಕಂತಾರೆ? ಬರೆಯೋದು ಅರ್ಜೆಂಟ್ ಆಯ್ತಾ? ನಾನು ಟೈಮ್ ಕೊಡಲ್ಲ ಬರೆಯೋಕ್ಕೆ. ನಾ ಏನು ಹೇಳಿದೆ ಹೇಳು? ಗೊತ್ತಿಲ್ಲ. ಗೊತ್ತಾಯ್ತಾ ನಿಮ್ಮ ತಲೆಗೆ ಏನಿದೆ ಅಂತ? ಇದೇ ನಿಮ್ಮ ಸಮಸ್ಯೆ. ನಾ ಹೇಳ್ದಾಗ ಬರ್ಕೊಂತೀರಿ, ನಾನು ಬರ್ಕೊಂದಾಗ ಮಾತಾಡ್ತೀರಿ.
ನಿದ್ದೆ ಮಾಡ್ಬೇಕಾದ್ರೆ ಊಟ ಮಾಡ್ತೀರಿ ಮಲ್ಕೊಂಡು, ನೀವು ಹಿಂಗೆ ಮಾಡೋದು. ಮಲ್ಕೊಂಡು ಹಿಂಗೆ ತಿಂದರೆ ಇಲ್ಲಿ ಬೀಳುತ್ತೆ, ಒಳಗೆ ಹೋಗಲ್ಲ. ಅದಕ್ಕೆ ಇಲ್ಲಿ ಸೇರಲ್ಲ ತಲೆಗೆ. ಬಂದಾಗಿಂದ ಹೇಳ್ತಾ ಇದ್ದೆ, ಬರೀ ಅದನ್ನೇ ಮಾಡ್ತಾ ಇದ್ದೆ. ಬರ್ಕೊಳ್ಳೋ ಟೈಮಿಗೆ ಏನಾರು ಪಾರ್ಟ್ ಟೈಮ್ ಕೆಲಸ ಮಾಡ್ತೀಯಾ ಜೊಮ್ಯಾಟೋಗೆ ಹೋಗಿ? ಇಲ್ಲ ತಾನೆ? ನಾನು ಹೇಳ್ತಾ ಇರ್ತೀನಿ, ಅಷ್ಟೊತ್ತಿಗೆ ಡೈವರ್ಟ್ ಆಗುತ್ತೆ ಮೈಂಡು, ಹೋಗುತ್ತೆ. ಆಯ್ತು, 20 ನಿಮಿಷ ಮುಗೀತು. ಕ್ಲಿಯರ್ ಆಯ್ತಾ ಇದು?
ಹಾಂ ಸರ್.
ಹಾಂ ಸರ್.
48. ನೀವೇನು ಮಾಡಬೇಕು ಅಂದರೆ ಒಂದೊಂದೇ ಸಿಂಬಲ್ನ ಒಂದೊಂದು ತಗೊಂಡು ಹೋಗ್ಬೇಕು. ಈಗ ನಾವೇನು ಮಾಡಿದ್ವಿ, ಫಸ್ಟು ಇಂಟು ಬಂದಿದ್ದಕ್ಕೆ ಎರಡನ್ನ ಇಂಟು ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಗ್ರೇಟರ್ ದನ್ ಲೆಸ್ ದನ್ ಮಾಡೋಕೆ ಏನಿಲ್ಲ, ಹಂಗಾಗಿ ನಾವು ಆ ಸಿಂಬಲ್ನ ಇಲ್ಲಿ ಇಟ್ಕೊಂಡಿದ್ವಿ. ಮತ್ತೆ 9 8 7, ಯಾಕಂದ್ರೆ ಇಲ್ಲಿ ಇಂಟು ಇದೆ.
ಹಾಂ ಸರ್.
ಹಾಗೇನೆ ಇಲ್ಲಿ ಪ್ಲಸ್ ಐತೆ, 6 + 8 14 ಬರ್ಕೊಂಡಿದ್ದೀವಿ. ಇಲ್ಲಿ ಮತ್ತೆ ದೊಡ್ಡದಿದೆ ಗ್ರೇಟರ್ ದನ್, ಹಂಗಾಗಿ ಮತ್ತೆ ಏನಿದೆ ಪ್ಲಸ್ ಇದೆ, 9 + 7 14 ಬರ್ಕೊಂಡಿದ್ದೀವಿ. ಇಲ್ಲಿನೂ ಅಷ್ಟೇ ಪ್ಲಸ್ ಇದೆ, 6 + 8 ಮತ್ತೆ 14 ಬರ್ತದೆ ಮೂರನೇದು. ಇಲ್ಲಿ ಮೈನಸ್ ಇದೆ, ಅದಕ್ಕೆ ನಾವು 9 ಮುಂದಿನ ಸಂಖ್ಯೆ, ಮತ್ತೆ ಇಲ್ಲಿ ಚಿಹ್ನೆ ಯಾವುದು ಈಕ್ವಲ್ಸ್, ಮತ್ತೆ 7. ಇಲ್ಲಿ ಸ್ಟಾರ್ಟಿಂಗ್ ಏನು ಈಕ್ವಲ್ಸ್ ಕೊಟ್ಬಿಟ್ಟಿದ್ದಾರೆ, ಹಂಗಾಗಿ ನೀವು ಇದನ್ನು ತಗೊಂಡಿಲ್ಲ ಅಂದ್ರೆ ನಡೀತದೆ.
ಹಾಂ ಸರ್, ತಪ್ಪು.
ಇದನ್ನು ನೀವು ಲೆಕ್ಕ ಮಾಡೋದು ಬೇಡ, ಟೈಮ್ ಎಷ್ಟಾಗುತ್ತೆ. ಫಸ್ಟಿಗೆ ಈಕ್ವಲ್ಸ್ ಕೊಟ್ಟರೆ ಏನು ಲೆಕ್ಕ ಮಾಡ್ತೀವಿ, ಕರೆಕ್ಟ್ ಅಲ್ಲ? ಅಟ್ಲೀಸ್ಟ್ ಮೂರಲ್ಲಾದ್ರೂ ನೀವು ಈ ಥರ ಮಾಡಿಕೊಂಡು ಫೈನಲೈಸ್ ಮಾಡ್ಬೋದು ಯಾವ್ದು ಉತ್ತರ ಅಂತ. ಹಿಂಗಿದ್ರೆ ಕೆಲವರು ಡೈರೆಕ್ಟಾಗಿ ನೀವು ತೀರ್ಮಾನ ತಗೊಂಡ್ರೆ ತಪ್ಪೇನಿಲ್ಲ, ಬರ್ಕೊಡ್ಬೇಕು.